ಕನ್ನಡ ಮಾತನಾಡುವುದಿಲ್ಲ ಡಿಸಿಸಿ ಬ್ಯಾಂಕ್ ಸಿಬ್ಬಂದಿಯಿಂದ ದರ್ಪ. ಕನ್ನಡಪರ ಸಂಘಟನೆಗಳಿಂದ ಬ್ಯಾಂಕ್ ಸಿಬ್ಬಂದಿಗೆ ಕ್ಷಮೆ ಕೇಳುವಂತೆ ಪಟ್ಟು. ಕೆಲವು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಸುದ್ದಿವಾಹಿನಿಗಳಲ್ಲಿ ಬಹುಚರ್ಚಿತ ಕನ್ನಡ ನಾಡಿನಾದ್ಯಂತ ಹರಡಿರುವ ಹುಲಸೂರು ಪಟ್ಟಣದಲ್ಲಿನ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿ ಬೀದರ್ ಹುಲಸೂರು ಶಾಖೆ ವೈಶಾಲಿ ಗೋಸ್ವಾಮಿ ಮಹಿಳಾ ಸಿಬ್ಬಂದಿ ಒಬ್ಬಳು ಗ್ರಾಹಕರ ಜೊತೆ ಕನ್ನಡ ಭಾಷೆಯಲ್ಲಿ ವ್ಯವಹರಿಸುವುದು ಬಿಟ್ಟು ಬೇರೆ ಭಾಷೆಯಲ್ಲಿ ಮಾತನಾಡಿದಾಗ ಗ್ರಾಹಕ ಸಂಗಮೇಶ್ ಬಿರಾದರ್, ನೀವು ಕನ್ನಡ ಮಾತನಾಡಿ, ಇದು ಕರ್ನಾಟಕ ರಾಜ್ಯ, ಇಲ್ಲಿ ಕನ್ನಡವೇ ವ್ಯವಹಾರದ ಭಾಷೆ ಎಂದು ತಕರಾರು ತೆಗೆದಾಗ ಕನ್ನಡ ಮಾತನಾಡಬೇಕು ಎಂದು ರೂಲ್ಸ್ ಇದೆಯಾ, ನಾನು ಕನ್ನಡ ಮಾತನಾಡುವುದಿಲ್ಲ ಎಂದು ಉದ್ದಟತನ ತೋರಿಸಿರುವ ಪ್ರಸಂಗ ಮೂರ್ನಾಲ್ಕು ದಿನಗಳ ಕೆಳಗೆ ನಡೆದಿತ್ತು. ಈ ಸಂಬಂಧ ಡಿಸಿಸಿ ಬ್ಯಾಂಕ್ ಸಿಬ್ಬಂದಿ ವರ್ತನೆ ಖಂಡಿಸಿ ಶುಕ್ರವಾರದಂದು ಹುಲಸೂರು ತಾಲೂಕು ಘಟಕದ ನಮ್ಮ ಕರ್ನಾಟಕ ಸೇನೆಯ ಕಾರ್ಯಕರ್ತರು ಬ್ಯಾಂಕ್ ವ್ಯವಸ್ಥಾಪಕರಿಗೆ ಮನವಿ ಪತ್ರ ಸಲ್ಲಿಸಿ ಕನ್ನಡ ಭಾಷೆಗೆ ಅಗೌರವ ತೋರಿಸಿರುವ ಸಿಬ್ಬಂದಿ ಬಹಿರಂಗ ಕ್ಷಮೆ ಕೇಳಬೇಕು ಮತ್ತು ಅವರನ್ನು ತಕ್ಷಣದಿಂದಲೇ ವರ್ಗಾವಣೆ ಮಾಡಬೇಕೆಂದು ಬೇಡಿಕೆ ಸಲ್ಲಿಸಿದರು. ನಮ್ಮ ಸಿಬ್ಬಂದಿ ಕನ್ನಡ ಮಾತನಾಡುವುದು, ಬರೆಯುವುದು ಎರಡೂ ಬಲ್ಲರು, ಆದರೆ ಅವರಿಂದ ತಪ್ಪಾಗಿದೆ. ತಮ್ಮ ಮನವಿ ಪತ್ರ ನಮ್ಮ ಕೇಂದ್ರ ಕಚೇರಿಗೆ ರವಾನಿಸಿ ಅವರ ನಿರ್ದೇಶನದಂತೆ ಕ್ರಮ ಕೈಗೊಳ್ಳಲಾಗುವುದೆಂದು ಡಿಸಿಸಿ ಬ್ಯಾಂಕ್ನ ಪ್ರಭಾರಿ ವ್ಯವಸ್ಥಾಪಕರು ಮಾಧ್ಯಮ ಜೊತೆ ಮಾತನಾಡಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಸೇನೆಯ ತಾಲೂಕಾಧ್ಯಕ್ಷ ದಯಾನಂದ್ ನಿಮಾಣೆ, ಉಪಾಧ್ಯಕ್ಷ ಶಂಕರ್ ಗೌಡ್ಗಾವೆ, ಪ್ರಧಾನ ಕಾರ್ಯದರ್ಶಿ ಲೋಕೇಶ್ ಧಬಾಲೆ, ರೋಹಿತ್ ಮಂಗ, ಜಗದೀಶ್ ಟೊಂಪೆ, ಸಚಿನ್ ವಗ್ಗೆ, ಅಭಿಷೇಕ್ ಭೋಪ್ಳೆ, ಆಕಾಶ್ ಚೌರೆ, ಆನಂದ್ ಮೇತ್ರೆ, ಅಫ್ರೋಜ್ ಮುಲ್ಲಾ, ಲೋಹಿತ್ ಧರ್ಮಾಣೆ, ಕೇದಾರ್ ಭೋಪ್ಳೆ, ಪ್ರಶಾಂತ್ ಚೌರೆ, ದೇವೇಂದ್ರ ಹಂದಿಕೆರೆ, ಗುರು ಸೇರಿದಂತೆ ಹಲವು ಕನ್ನಡ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಲ್ಲ ಅಂದ್ರೆ ಹಿಂದಿ ಬರುತ್ತೆ, ಅದು ಇದೆಲ್ಲ ಹೇಳಿದ್ದಾರೆ. ಆ ಈ ಕರ್ನಾಟಕದಲ್ಲಿ ಸರ್ಕಾರ ಆದೇಶ ಮಾಡಿದೆ ಈಗಾಗಲೇ, ಅನೇಕ ರೀತಿಯ ಕಚೇರಿಗಳಲ್ಲಿ ಕನ್ನಡನೇ ವ್ಯವಹಾರ ಮಾಡಬೇಕು ಅಂತ ಮಾಡಿದೆ. ಮತ್ತು ನಿಮ್ಮಲ್ಲಿ ಸಿಬ್ಬಂದಿ ಆ ರೀತಿ ಯಾಕೆ ವರ್ತನೆ ಮಾಡಿದ್ರು?
ಅದರ ಬಗ್ಗೆ ಏನೋ ಅವ್ರಿಗೆ ತಪ್ಪದ, ಅವರಿಗೆ ಸ್ವಲ್ಪ ಲ್ಯಾಂಗ್ವೇಜ್ ರಫ್ ಆಗ್ತದೆ ಅಂತ ಅವ್ರು ಮಾತಾಡಿದಾರೆ ಹಂಗೆ.
ಪರವಾಗಿಲ್ಲ ಸರ್, ರಫ್ ಕನ್ವಿನ್ಸ್ ಮಾಡಕ್ಕೆ
ಅವ್ರು ಸರಿ ಇಲ್ಲತ್ತಾರ ಸರ್. ಅವ್ರಿಗೆ ಕನ್ನಡ ಬರ್ತದ, ಓದ್ಲಿಕ್ಕೆ ಬರ್ತದ, ಬರೀಲಿಕ್ಕೂ ಬರ್ತದ.
ಬಂದರೆ ಆ ರೀತಿ ಯಾಕೆ ಒರಟಾಗಿ ಹೇಳಿದ್ರು?
ಅವ್ರಲ್ಲಿಂದ ತಪ್ಪಾಗಿದೆ ಸರ್, ಅವ್ರ ಬಗ್ಗೆ ಕ್ಷಮೆ ಕೇಳ್ತೀವಿ. ಅದ್ರ ಬಗ್ಗೆ ನಾವು ಹೆಡ್ ಆಫೀಸ್ ರೆಫರ್ ಮಾಡ್ತೀವಿ ಸರ್.
ಸರಿ ಸರ್, ನೀವು ಓದಿ
ಸರ್.
ಇವರಿಗೆ ಮುಖ್ಯ ವ್ಯವಸ್ಥಾ ವ್ಯವಸ್ಥಾಪಕರು D C C bank Hulsoor. D C bank ಸಿಬ್ಬಂದಿ ಕನ್ನಡ ಭಾಷೆ ಬಳಸದೆ ದರ್ಪ ತೋರುವ ಬಗ್ಗೆ ಕ್ರಮ ಕೈಗೊಳ್ಳುವ ಕುರಿತು. ಮಾನ್ಯರೇ, ನಾವು ಈ ಮೂಲಕ ತಿಳಿಸಿಕೊಳ್ಳುವುದೇನೆಂದರೆ, ಗ್ರಾಮದೊಬ್ಬ ಸದಸ್ಯರು ಆ, ನಿಮ್ಮ ಬ್ಯಾಂಕ್ಗೆ ಭೇಟಿ ನೀಡಿದಾಗ ನಿಮ್ಮ ಶಾಖೆಯ ಮಹಿಳಾ ಸಿಬ್ಬಂದಿಯಾದ ವೈಶಾಲಿ ಗೋಸ್ವಾಮಿಯವರು ಗ್ರಾಹಕರೊಂದಿಗೆ ಕನ್ನಡ ಭಾಷೆ ಬಳಸದೆ ದ- ದರ್ಪ ತೋರಿದ್ದಾರೆ. ಸರಿಯಾಗಿ ವರ್ತಿಸದೆ ಕನ್ನಡ ಬರುವುದಿಲ್ಲಿಂದ ಬರುವುದಿಲ್ಲ ಎಂದು ಹೇಳಿದ್ದಾರೆ. ಕನ್ನಡ ಭಾಷೆ ರಾಜ್ಯ ಭಾಷೆಯಾಗಿದ್ದು ಕನ್ನಡ ನುಡಿ ತಿರಸ್ಕರಿಸುವುದು ಕಾನೂನು ಬಾಹಿರವಾಗಿದೆ. ಸರ್ಕಾರದ ನಿಯಮದ ಪ್ರಕಾರ ಸಾರ್ವಜನಿಕ ಸೇವಾ ಸಂಸ್ಥೆಯಲ್ಲಿ ಕನ್ನಡ ಭಾಷೆ ಬಳಸುವುದು ಕಡ್ಡಾಯವಾಗಿದೆ. ಆದ್ದರಿಂದ ಮಾನ್ಯ ವ್ಯವಸ್ಥಾಪಕರು ನೀವು ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ. ಧನ್ಯವಾದಗಳು.
ನಾನು ಹೆಡ್ ಆಫೀಸ್ ರೆಫರ್ ಮಾಡಿ ಮುಂದಿನ ಕ್ರಮ ಆದೇಶ ಮಾಡ್ತೀವಿ.
ಇಲ್ಲಿ ನೀವು ಮೇಡಮ್ ಅವ್ರಿಗೆ ಭೀ ಹೇಳ್ರಿ ಕನ್ನಡ ಮಾತಾಡ.
ಈಗ ಮೇಡಮ್ ಕೂಡ ಜರ ಎಲ್ಲರೂ ಹಿಂದೆ ಬರ್ರಿ ಫೋಟೋಗಳು.
ಬರಪಲ್ಲ.